ಎಲ್ರಿಗೂ ನಮಸ್ಕಾರ. ಇಂದಿನ ಸನಾತನ ಋಷಿ ಪರಂಪರೆಯಲ್ಲಿ ಮತಂಗ ಮಹರ್ಷಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೌತಮ ಮಹರ್ಷಿಗಳ ವಂಶದಲ್ಲಿ ಒಬ್ಬ ಇದ್ದ, ಅವನೇ ಮತಂಗ. ಗೌತಮ ಮಹರ್ಷಿಗಳ ವಂಶದವನು ಮತಂಗ. ಅವನು ತುಂಬ ಚೆನ್ನಾಗಿ ಎಲ್ಲ ವೇದಶಾಸ್ತ್ರಗಳನ್ನ ಅಭ್ಯಾಸ ಮಾಡಿ ಯಜ್ಞಕರ್ಮಗಳನ್ನೆಲ್ಲ ತಿಳಿದುಕೊಂಡಿರ್ತಾನೆ. ಒಂದು ಸರ್ತಿ ಅಪ್ ಅವ್ರ ತಂದೆ ಹೇಳಿದ್ರು ಅಂಥೇಳಿ ಯಜ್ಞ ಮಾಡಲಿಕ್ಕೆ ಅಂತ ಹೋದಾಗ ದಾರಿನಲ್ಲಿ ಒಂದು ಕತ್ತೆ ಸಿಗತ್ತೆ. ಅವನು ಅಲ್ಲೇ ಇದ್ದು ಒಂದು ಕೋಲಿನಿಂದ ಆ ಕತ್ತೆನ ತಿವಿತಾನೆ. ಆಗ ಅದಕ್ಕೆ ತುಂಬ ಅಳು ಬರುತ್ತೆ. ಆ ಕತ್ತೆ ಅದರ ಅಮ್ಮನ ಹತ್ರ ಹೋಗ್ಬಿಟ್ಟು ಅಳ್ತಾ ಹೇಳುತ್ತೆ, ಮತಂಗ ನನ್ನನ್ನು ಕೋಲಿನಿಂದ ತಿವಿದ ಅಂತ ಹೇಳಿದಾಗ ಆ ತಾಯಿ, ಗಾರ್ದಬದ ತಾಯಿ ಇದೆಯಲ್ಲ, ಅದೇನು ಮಾಡತ್ತೆ ಹೇಳುತ್ತೆ, ಹಿಂದಿನ ಜನ್ಮದಲ್ಲಿ ಮತಂಗ ಒಬ್ಬ ಚಂಡಾಲ ಆಗಿದ್ದ, ಆದ್ದರಿಂದ ಅವನು ಕ್ರೂರ ಬುದ್ಧಿಯುಳ್ಳವನೇ ಆಗಿರದೆ ಹೇಗೆ ಶಾಂತಚಿತ್ತನಾಗಿ ಇರ್ಲಿಕ್ಕೆ ಸಾಧ್ಯ ಅಂತ ಅದಕ್ಕೆ ಅದನ್ನು ಪಾಪ ಸಮಾಧಾನ ಮಾಡುತ್ತೆ. ಇದನ್ನು ಕೇಳಿಸ್ಕೊಂಡು ಮತಂಗ ಹೇಳ್ತಾನೆ, ಹಿಂದಿನ ಜನ್ಮಗಳ ಜನ್ಮದ ಕರ್ಮಗಳ ವಿಶೇಷದಿಂದ ನಾನು ಜಂತುಗಳ ಭಾಷೆಯಲ್ಲಿ ಪ್ರಾಜ್ಞನಾಗಿದ್ದೆ, ಕತ್ತೆಯ ಮಾತುಗಳನ್ನು ಮೆಲುಕು ಹಾಕ್ತಾ ಇದು ನಿಜವಾಗ್ಲೂ ಇದು ನಿಂದಾವಾಕ್ಯ ಅಲ್ಲ, ಇದು ಸರಿಯಾಗಿರೋ ಮಾತು ಅಂತ ಅನಿಸ್ತಾ ಇದೆ, ನಾನು ಬಹುಶಃ ಹಿಂದಿನ ಜನ್ಮದಲ್ಲಿ ಹೊಲೆಯನಾಗಿ ಹುಟ್ಟಿರಬೇಕು ಅನಿಸ್ತಾ ಇದೆ ಅಂತ ಅಂದ್ಕೊಂಡು ಕತ್ತೆ ಹತ್ರ ಹೋಗ್ಬಿಟ್ಟು ಕೇಳ್ತಾನೆ, ನೀನು ಶಾಪಗ್ರಸ್ತಲಾಗಿ ಹುಟ್ಟಿರಬೇಕು ಅಂತ ನನಗೆ ಅನಿಸ್ತಾ ಇದೆ, ನನ್ನಲ್ಲಿ ದಯೆ ತೋರಿ ಗತ ಜನ್ಮದಲ್ಲಿ ನಾನು ಯಾಕೆ ಚಂಡಾಲನಾಗಿ ಹುಟ್ಟಿದ್ದೆ ಹೇಳ್ತೀಯಾ, ನಿನ್ನಲ್ಲಿ ನಾನೇನು ದೋಷ ಎಣಿಸೋದಿಲ್ಲ ಹೇಳು ಅಂತ ಕೇಳಿದಾಗ ಆ ಕತ್ತೆ ಹೇಳುತ್ತೆ, ಹೇ ಬ್ರಾಹ್ಮಣ, ಹಿಂದಿನ ಜನ್ಮದಲ್ಲಿ ನೀನು ವಿಪ್ರವನಿತೆಯ ಗರ್ಭದಲ್ಲಿ ನಾಯಿಂದನಿಗೆ ಹುಟ್ಟಿದ್ದೆ, ಈ ಜನ್ಮದಲ್ಲೂ ಸಹ ಆ ಹೀನ ಸಂಸ್ಕಾರ ನಿನ್ನಲ್ಲಿದೆ, ಆದ್ರಿಂದಲೇ ನೀನು ಪ್ರಾಣಿ ಹಿಂಸೆ ಮಾಡಲಿಕ್ಕೆ ಹಿಂಜರಿಲಿಲ್ಲ ಅಂತ ಹೇಳಿ ತನ್ನ ದಾರಿ ಹಿಡಿದು ಹೊಟ್ಟೋಗ್ಬಿಡತ್ತೆ ಕತ್ತೆ. ಮತಂಗನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ತಂದೆ ಹೇಳಿದ ಜಾಗಕ್ಕೆ ಹೋಗಲೇ ಇಲ್ಲ ಅವನು. ಸೀದಾ ತಂದೆ ಹತ್ರನೇ ಹೋಗ್ಬಿಟ್ಟು ಏನೇನು ನಡೀತು ಅದನ್ನೆಲ್ಲ ಹೇಳ್ತಾನೆ. ಅಪ್ಪ, ಹಿಂದಿನ ಜನ್ಮದಲ್ಲಿ ನಾನು ಹೀನ ಸಂಸ್ಕಾರವಾಗಿರ್ತಕ್ಕಂಥ ಶೂದ್ರ ಬೀಜದಿಂದ ಬ್ರಾಹ್ಮಣಿಯಲ್ಲಿ ಹುಟ್ಟಿದ ಕಾರಣ ನನಗೆ ಚಂಡಾಲದ ಸಮಾನ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ಆದ್ದರಿಂದ ನಾನು ತಪಸ್ ಮಾಡಿ ಉತ್ತಮ ಸಂಸ್ಕಾರವನ್ನು ಪಡಿತೀನಿ ಅಂತ ಹೇಳಿ ತಂದೆಯ ಒಂದು ಪರ್ಮಿಷನ್ ತೆಗೆದುಕೊಂಡು ತಪಸ್ ಮಾಡಿ ಕೊಟ್ಟೋಗ್ತಾನೆ. ಮತಂಗ ಬ್ರಹ್ಮಣ್ಯನಾಗಬೇಕು ಅಂತ ಇಷ್ಟಪಟ್ಟು ಬಹ ಬಹಳ ಉಗ್ರವಾದ ತಪಸ್ಸನ್ನು ಮಾಡ್ತಾನೆ. ಕೆಲವು ಸಾವಿರ ವರ್ಷಗಳು ತಪಸ್ಸಿನಲ್ಲಿ ನಿರತನಾಗ್ತಾನೆ. ಒಂದು ದಿವಸ ಇಂದ್ರ ಪ್ರತ್ಯಕ್ಷನಾಗಿ ವರ ಕೇಳ್ಕೋ ಅಂತ ಹೇಳಿದಾಗ ಮತಂಗ ಬ್ರಹ್ಮಣ್ಯನಾಗುವಂತೆ ಕೋರ್ತಾನೆ. ಆಗ ಇಂದ್ರ, ಎಲ್ಲವೋ ನೀನು ಅನುಕ್ರಮವಾಗಿ ಬ್ರಾಹ್ಮಣನಾಗಿಯೇ ಜನಿಸುತ್ತಿದ್ದರೂ ಬ್ರಹ್ಮಣ್ಯನಾಗಲಿಲ್ಲ, ಆಗೋದೂ ಇಲ್ಲ, ಮತ್ತೇನಾದ್ರೂ ವರವನ್ನು ಕೇಳು ಅಂದಾಗ ಇಲ್ಲ ಇಲ್ಲ ನಂಗೆ ಅದೇ ಬೇಕು ಅಂತ ಕೇಳಿದಾಗ ವಾಪಸ್ ಹೊಟ್ಟೋಗ್ತಾನೆ ಇಂದ್ರ.
ಮತಂಗನ ದೀಕ್ಷೆ ಕುಂಠಿತವಾಗಲಿಲ್ಲ. ಹಠ ಬಿಡದೆ ಒಂದು ಪಾದದ ಮೇಲೆ ನಿಂತ್ಕೊಂಡು ನೂರಾರು ವರ್ಷಗಳು ತಪಸ್ಸು ಮಾಡ್ತಾನೆ. ಪುನಃ ಇಂದ್ರ ಬಂದಾಗ ಬ್ರಾಹ್ಮಣನಾಗುವುದು ನಿನಗೆ ಸಾಧ್ಯ ಇಲ್ಲ, ಅದು ಸಾಧ್ಯ ಆಗಬೇಕಾದ್ರೆ ಈಗ ನೀನು ಮಾಡೋ ತಪಸ್ಸಿಗಿಂತಲೂ ನೂರು ಪಟ್ಟು ಜಾಸ್ತಿ ಮಾಡಬೇಕು, ಆಗಲೇ ಚಂಡಾಲನು ಶೂದ್ರನಾಗುವನು. ಅದಕ್ಕೆ ನೂರು ತಪಸ್ ಪಟ್ಟು ಪಟ್ಟು ತಪಸ್ಸು ಮಾಡಿದ್ರೆ ಶೂದ್ರ ವೈಶ್ಯನಾಗ್ತಾನೆ, ಅದಕ್ಕಿಂತಲೂ ಸಾವಿರ ಪಟ್ಟು ತಪಸ್ಸು ಮಾಡಿದ್ರೆ ವೈಶ್ಯ ಕ್ಷತ್ರಿಯನಾಗ್ತಾನೆ, ಅದಕ್ಕಿಂತಲೂ ಹತ್ತು ಸಾವಿರ ಪಟ್ಟು ತಪಸ್ಸಿನಿಂದ ಕ್ಷತ್ರಿಯ ಕೆಟ್ಟ ಬ್ರಾಹ್ಮಣನಾಗಿ ಹುಟ್ಟುತ್ತಾನೆ. ನೋಡಿ, ಕಠಿಣ ನಿಯಮನಿಷ್ಠೆಗಳಿಂದ ಒಂದು ಲಕ್ಷ ಪರ್ಯಾಯಗಳು ಅದಕ್ಕೆ ತಪಸ್ಸು ಮಾಡಿದ್ರೆ ಶಮ ದಮ ಸತ್ಯ ಹಿಂಸೆಗಳು ಅಳವಡುತ್ತವೆ ಹಾಗೂ ಮತ್ಸರ ಇರೋದ್ರಿಲ್ಲ. ಆವಾಗ ಸಜ್ಜನರಾದ ಬ್ರಾಹ್ಮಣರ ಹೃದಯವನ್ನು ಗೆದ್ದ ಕೆಟ್ಟ ಬ್ರಾಹ್ಮಣನು ಸದ್ಬ್ರಾಹ್ಮಣನಾಗ್ತಾನೆ. ಅಂತಹ ಸದ್ಬ್ರಾಹ್ಮಣನು ನಿರಂತರವೂ ತನ್ನ ಚಿತ್ತದಲ್ಲಿ ಬ್ರಹ್ಮ ಪದಾರ್ಥವನ್ನು ಚಿಂತಿಸುತ್ತಾ ಕಳೆದರೆ ಮತ್ತೊಂದು ಜನ್ಮದಲ್ಲಿ ಬ್ರಹ್ಮವಿದನಾಗಿ ಹುಟ್ಟುತ್ತಾನೆ. ಅಂತಹ ಬ್ರಹ್ಮವಿದನು ನಿರಾಹಾರ ದೀಕ್ಷೆಯಲ್ಲಿ ತೊಡಗಿ ಹಗಲಿರುಳು ಅನೇಕ ವರ್ಷಗಳು ಕೇವಲ ಪರಬ್ರಹ್ಮನನ್ನು ಮಾತ್ರವೇ ಧ್ಯಾನಿಸಬೇಕು, ಬೇರೆ ವಿಷಯಗಳ ಕಡೆಗೆ ತನ್ನನ್ನು ತನ್ನ ಮನಸ್ಸನ್ನು ಹೊರಳಿಸಬಾರದು. ಆಗ ಅವನು ಬ್ರಹ್ಮವಿದ್ವರನಾಗ್ತಾನೆ. ಮತಂಗ, ನೀನು ಮುಂಚೆಯಿಂದಲೂ ಇವೆಲ್ಲವನ್ನು ಬಿಟ್ಟು ಅಗ್ರಶ್ರೇಣಿಯಲ್ಲಿರ್ತಕ್ಕಂಥ ಬ್ರಹ್ಮ ಪದವಿಯನ್ನು ಬಯಸ್ತಾ ಇದ್ದೀಯಾ, ಅದಕ್ಕಿಷ್ಟೊಂದು ನೀನು ತಯಾರಿ ಮಾಡಿಕೊಳ್ಬೇಕು. ನೀನು ಕೇವಲ ಬ್ರಾಹ್ಮಣನಾಗಿರುವೆ, ಆದ್ದರಿಂದ ನಿನ್ನ ಕೋರಿಕೆ ವ್ಯರ್ಥವೇ ಆಗಿದೆ. ಬ್ರಾಹ್ಮಣನಾಗಿ ಹುಟ್ಟಿದ್ರೆ ಸಾಲದು, ಆ ಶ್ರೇಷ್ಠ ಜಾತಿಯ ಮಹತ್ವವನ್ನು ಸ್ಥಿರವಾಗಿಸ್ತಕ್ಕಂಥದ್ದು ಮಹಾ ಕಷ್ಟ. ಮಾನವ ಎಷ್ಟು ಜನ್ಮಗಳಿಗೆ ಒಂದು ಸಾತಿ ಬ್ರಾಹ್ಮಣ ಜನ್ಮವನ್ನು ಪಡಿತಾನೆ, ಆದರೆ ಧನದಾಸೆಯಿಂದ ಇಷ್ಟೋಪಭೋಗಗಳನ್ನು ಇಚ್ಛಿಸೋದ್ರಿಂದ ವಿಷಯಾಸಕ್ತರಾಗಿ ನೂರರಲ್ಲಿ ತೊಂಬತ್ತೊಂಬತ್ತು ಜನ ತಮ್ಮ ಸದಾಚಾರಗಳನ್ನು ತ್ಯಜಿಸಿಬಿಟ್ಟು ಹೀನ ಸ್ಥಿತಿಗೆ ಇಳಿದು ಬ್ರಾಹ್ಮಣ ಧರ್ಮವನ್ನು ಹಾಳು ಮಾಡಿ ತಾವು ಕೆಡದಲ್ದೇನೆ ತಮ್ಮ ವಂಶವನ್ನೂ ಅಪಖ್ಯಾತಿ ಗುರಿ ಮಾಡಿಬಿಡ್ತಾರೆ. ಈ ನಿನ್ನ ಆಸೆ ದುರಾಸೆಯೇ ಹೊರತು ಇದು ಮಾತ್ರ ಫಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಬೇರೇನಾದರೂ ವರವನ್ನು ಕೇಳುವಂದಾಗ ಮತಂಗ ತುಟಿ ಬಿಚ್ಚದೆ ಮೌನದಿಂದ ಇದ್ದು ಬಿಡ್ತಾನೆ. ಮತ್ತೆ ಇಂದ್ರ ವಾಪಸ್ ಹೊಟ್ಟೋಗ್ತಾನೆ. ಹೀಗೆ ಮತಂಗ ಏನು ಮಾಡ್ತಾನೆ, ತುದಿಗಾಲಿನಲ್ಲಿ ಹೆಬ್ಬೆರಳನ್ನು ಮಾತ್ರ ನೆಲದ ಮೇಲೆ ಊರಿ ನೂರು ವರ್ಷಗಳು ಮಹಾ ಉಗ್ರ ತಪಸ್ಸನ್ನು ಮಾಚ ಆಚರಿಸ್ತಾನೆ. ತಪೋನಿರತಿಯಲ್ಲಿ ಲೀನನಾಗಿರ್ತಕ್ಕಂಥ ಮತಂಗನ ಅಸ್ಥಿಪಂಜರ ಮಾತ್ರ ಉಳಿದಿರುತ್ತೆ. ಎಲ್ಲ ಶಕ್ತಿ ಉಡುಗೋದ ಮೇಲೆ ನೆಲದ ಮೇಲೆ ಕುಸಿದು ಬಿಡ್ತಾನೆ. ಪುನಃ ಇಂದ್ರ ಪ್ರತ್ಯಕ್ಷನಾಗ್ತಾನೆ. ಮತಂಗನ ಭುಜವನ್ನು ಹಿಡಿದುಕೊಂಡು, ಹೇ ಬುದ್ಧಿಮಾಂದ್ಯನೇ, ನಾನು ನಿನಗೆ ಎಷ್ಟು ಸಲ ಹೇಳಿದ್ದೀನಿ, ಬ್ರಹ್ಮವಿದ್ಯೆಯನ್ನು ಗಳಿಸೋದು ನಿನಗೆ ಅಸಾಧ್ಯ, ಮಹಾಮಹನೀಯರಿಗೆ ಅದು ಸಾಧ್ಯವಾಗದಿರ್ಬೇಕಾದ್ರೆ ನೀನೆಷ್ಟರವನು, ನಿಂಗೆ ಯೋಗ್ಯತೆಯೂ ಇಲ್ಲ, ಇನ್ನಾದರೂ ನನ್ನ ಮಾತನ್ನು ಅಲ್ಲಗಳಿದೆ, ನಾನು ಕೊಡ್ತಕ್ಕಂಥ ವರಗಳನ್ನು ಸ್ವೀಕರಿಸಿ ತಪಸ್ಸಿನಿಂದ ರೆಸ್ಟ್ ತಗೋ ಹೋಗು ಅಂತ ಹೇಳಿದಾಗ ಹ್ಞೂ ಮತಂಗ ಒಪ್ಪದೇ ಇಲ್ಲ, ಮುಖ ತಿರುಗಿಸ್ಕೊಂಡ್ಬಿಡ್ತಾನೆ. ಆಗ ಇಂದ್ರ ಹೇಳ್ತಾನೆ, ಅಪ್ಪ, ನೀನು ಮುಂದಿನ ಜನ್ಮದಲ್ಲಿ ಜಡದೇವನೆಂದು ಪ್ರಖ್ಯಾತಿ ಗಳಿಸಿ ಸ್ತ್ರೀಯರಿಂದ ಪೂಜಿಸಲ್ಪಟ್ಟವನಾಗಿ ಕಾಮರೂಪ ವಿದ್ಯೆಯನ್ನು ಗಳಿಸಿ ಪಕ್ಷಿಯಂತೆ ವಿಹರಿಸ್ತೀಯಾ. ನಿನ್ನ ವರ್ತನೆಯಿಂದ ನಿನಗೂ ಹಾಗೂ ಜಗತ್ತಿಗೂ ಹರ್ಷ ಉಂಟಾಗುತ್ತೆ. ಅನಂತರ ನೀನು ಉತ್ತಮ ಬ್ರಾಹ್ಮಣನಾಗಿ ಕ್ರಮೇಣ ನಿನ್ನ ಇಚ್ಛೆಯಂತೆಯೇ ಬ್ರಹ್ಮವಿದ್ಯೆಯಲ್ಲಿ ನಿಷ್ಣಾತನಾಗ್ತೀಯಾ ಅಂತ ಹೇಳಿ ವರವನ್ನು ಕೊಟ್ಟು ಅದೃಶ್ಯನಾಗ್ಬಿಡ್ತಾನೆ ಇಂದ್ರ.
ಆಮೇಲೆ ಮತಂಗ ಇಂದ್ರನಿಂದ ವರಗಳನ್ನು ತಗೊಂಡು ತಾನಿದ್ದ ಸ್ಥಳದಲ್ಲಿ ಒಂದು ಆಶ್ರಮವನ್ನು ನಿರ್ಮಿಸಿಕೊಂಡು ತಪಸ್ಸನ್ನು ಮಾಡ್ತಾ ಇರ್ತಾನೆ. ಹೀಗೆ ಕಾಲ ಕಳೀತಾ ಇರುತ್ತೆ. ಒಬ್ಬ ಸುಗುಣವತಿಯಾಗಿರ್ತಕ್ಕಂತಹ ಕನ್ಯೆಯನ್ನು ಮದುವೆ ಮಾಡ್ಕೊಳ್ತಾನೆ. ಗೃಹಸ್ಥ ಜೀವನದಲ್ಲಿ ಬೇಕಾಗಿರೋದನ್ನೆಲ್ಲ ಅನುಭವಿಸ್ತಾ ಇರ್ತಾನೆ. ಆಗ ಒಬ್ಬ ಮಗನೂ ಹುಟ್ಟುತ್ತಾನೆ. ಆ ಮಗನಿಗೆ ಪ್ರಸನ್ನ ಅಂತ ಹೆಸರಿಡ್ತಾನೆ. ಅವನು ತಂದೆ ತಾಯಿಗಳ ಸೇವೆ ಮಾಡ್ತಾ ಬೆಳ್ಕೊಳ್ತಾನೆ. ಈ ರೀತಿ ಮತಂಗ ಸಾಂಸಾರಿಕ ಜೀವನದಲ್ಲಿದ್ದು ಶ್ರೇಷ್ಠ ಬ್ರಹ್ಮಜ್ಞಾನವನ್ನು ಪಡೆಯೋಕ್ಕೋಸ್ಕರ ಮಹಾ ತಪಸ್ಸು ಮಾಡ್ತಾ ಇರ್ತಾನೆ. ದಿವ್ಯವಾದ ಆ ಆಶ್ರಮದಲ್ಲಿ ಲವಂಗ, ನಾರಂಗ, ಅಡಕೆ, ಹೊನ್ನೆ, ಸುರಹೊನ್ನೆ, ಗೋರಂಟಿ, ಮಾವು, ತೆಂಗು ಮೊದಲಾದ ದೊಡ್ಡ ದೊಡ್ಡ ವೃಕ್ಷಗಳು ಇರುತ್ತವೆ. ಸುಗಂಧವನ್ನು ಹೊರಸೂಸ್ತಕ್ಕಂಥ ವೃಕ್ಷಗಳಿರುತ್ತೆ. ಒಳ್ಳೆ ಗಾಳಿ ಬೀಸ್ತಿರುತ್ತೆ. ತುಂಬ ಚೆನ್ನಾಗಿರುತ್ತೆ ಆಶ್ರಮ. ಅಲ್ಲಿ ಪ್ರಾಣಿ ಪಕ್ಷಿಗಳು ಎಲ್ಲವೂ ಕೂಡ ದ್ವೇಷಭಾವವಿಲ್ಲದೆ ಅನ್ಯೋನ್ಯತೆಯಿಂದ ಇರುತ್ತವೆ. ಸರೋವರಗಳಲ್ಲಿ ಇರ್ತಕ್ಕಂಥ ಸ್ವಚ್ಛವಾದ ನೀರು ಅಮೃತ ಸಮಾನ ಚೆನ್ನಾಗಿರುತ್ತೆ. ಹೀಗೆ ತುಂಬ ಚೆನ್ನಾಗಿರ್ತಕ್ಕಂಥ ಆಶ್ರಮದಲ್ಲಿ ದಿನ ನಿರಂತರವೂ ದಿನಾನೂ ಆಹ್ನಿಕ ಕ್ರಿಯಾಕಲಾಪಗಳು ನಡೀತಾ ಇರುತ್ತೆ. ವೇದ ವೇದಾಂತ ಶಾಸ್ತ್ರಗಳ ವ್ಯಾಖ್ಯಾನ ಗೋಷ್ಠಿ ಸತತವೂ ಜರುಗ್ತಿರುತ್ತೆ. ಆನಂದ ಕಂದಳಿತ ಹೃದಯ ಸಿರಿವಂತಿಕೆಯುಳ್ಳ ವಿದ್ಯಾರ್ಥಿಗಳ ಮಧ್ಯೆ ಇರತಕ್ಕಂತಹ ಮತಂಗ ನಕ್ಷತ್ರಗಳ ಮಧ್ಯೆ ಚಂದ್ರ ಇದ್ದ ಹಾಗೆ ಕಂಗೊಳಿಸ್ತಾ ಇರ್ತಾನೆ. ಹೀಗಿದ್ದಾಗ ಧರ್ಮವ್ಯಾಧ ಅಂತಕ್ಕಂಥ ಒಬ್ಬ ನಿಷಾದ ರಾಜ ತನ್ನ ಮಗಳಾಗಿರ್ತಕ್ಕಂತಹ ಅರ್ಜುನಕಿ ಅವಳಿಗೆ ತಕ್ಕ ವರನನ್ನು ಹುಡುಕ್ತಾ ಹುಡುಕ್ತಾ ಮತಂಗ ಮಹರ್ಷಿ ಆಶ್ರಮಕ್ಕೆ ಬರ್ತಾನೆ. ಮತಂಗ ಮಹರ್ಷಿಗೆ ನಮಸ್ಕಾರ ಮಾಡಿ ನಿಮ್ಮ ಮಗನಾಗಿರ್ತಕ್ಕಂಥ ಪ್ರಸನ್ನನಿಗೆ ನನ್ನ ಮಗಳನ್ನು ವಿವಾಹ ಮಾಡ್ಕೊಳ್ಬೇಕು ಅಂತ ಕೇಳಿದಾಗ ಧರ್ಮವ್ಯಾಧನ ಧರ್ಮ ಮಹತ್ವನ ಅರಿತಿದ್ದ ಮತಂಗನಿಗೆ ಸಂತೋಷವಾಗುತ್ತೆ. ಅವರಿಬ್ಬರನ್ನು ತನ್ನ ಸುತ್ತಲಿನ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ಹೆಣ್ಮಗಳನ್ನ ನೋಡಿದ ತಕ್ಷಣ ಪ್ರಸನ್ನನಿಗೆ ಖುಷಿಯಾಗುತ್ತೆ. ಇಬ್ಬರೂ ಸಂತೋಷಪಟ್ಟು ಅವರಿಬ್ಬರು ಮದುವೆ ಮಾಡ್ಕೊಂಡ್ಬಿಡ್ತಾರೆ. ಒಳ್ಳೆ ಮುಹೂರ್ತದಲ್ಲಿ ಮದುವೆ ಮಾಡ್ಕೊಳ್ತಾರೆ. ಆಮೇಲೆ ಧರ್ಮವ್ಯಾಧ ಮಗಳಿಗೆ ಬುದ್ಧಿ ಮಾತುಗಳನ್ನು ಹೇಳಿ ಅವಳನ್ನು ಅವ್ರ ಮೇಲೆ ಬಿಟ್ಟು ವಾಪಸ್ ಹೊರಟೋಗ್ತಾನೆ. ಈ ಕಡೆ ಅರ್ಜುನಕ್ಕಿ ಅತ್ತೆ ಮಾವಿಂದರ ಮಾವಂದಿರ ಸೇವೆಯನ್ನು ತುಂಬ ಚೆನ್ನಾಗಿ ಮಾಡ್ತಿರ್ತಾಳೆ. ಗಂಡನನ್ನು ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾಳೆ. ಭಾಳ ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇರ್ತಾಳೆ. ಮನೆಗೆ ಆಶ್ರಮಕ್ಕೆ ಬೇಕಾಗಿರ್ತಕ್ಕಂಥ ಪ್ರತಿಯೊಂದನ್ನು ಕೆಲಸಗಳನ್ನು ಮಾಡ್ತಾಳೆ ಮಾಡ್ತಿರ್ತಾಳೆ. ಆ ಆ ಅಡುಗೆ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದನ್ನು ಮಾಡಿ ಅಪ್ಪ, ಅತ್ತೆ, ಮಾವ, ಗಂಡ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾರೆ. ಹೀಗೆ ಮ ಮ ಜೊತೆಗೆ ಹೀಗೆ ದಿನನಿತ್ಯ ಸಾಕ್ತಾ ಇರ್ಬೇಕಾದ್ರೆ ಅವ್ರಿಗೆ ಮಕ್ಕಳು ಎಲ್ಲ ಹುಟ್ಟಿ ಮೊಮ್ಮಕ್ಕಳ ಜೊತೆ ಮಕ್ಕಳ ಜೊತೆ ಎಲ್ಲ ತುಂಬ ಸಂತೋಷವಾಗಿ ಮತಂಗ ಮುನಿ ಇರ್ತಾರೆ. ಹೀಗೆ ಗೃಹಸ್ಥ ಜೀವನದಲ್ಲಿ ಸುಮಾರು ವರ್ಷಗಳು ಇದ್ದ ಮೇಲೆ ಒಂದು ಅವನು ಏಕಾಂತದಲ್ಲಿ ತಪಸ್ಸನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾನೆ ಮತಂಗ. ಒಂದು ದಿವಸ ಪ್ರಿಯಂವದ ಅಂತಕ್ಕಂಥ ಒಬ್ಬ ಗಂಧರ್ವ ಬರ್ತಾನೆ. ಅವನು ಪ್ರಿಯದರ್ಶನ ಅಂತಕ್ಕಂತಹ ಗಂಧರ್ವರಾಜನ ಮಗ. ಅವನು ಬಹಳ ಗರ್ವಿಷ್ಠನಾಗಿರ್ತಕ್ಕಂಥವನು, ಬಹಳ ಸ್ವೇಚ್ಛೆಯಿಂದ ವಿಹರಿಸ್ತಾ ಮತಂಗ ಮುನಿಯ ಆಶ್ರಮಕ್ಕೆ ಬಂದು ತಪೋಭಂಗವನ್ನು ಮಾಡ್ತಾನೆ.
ಮುನಿಗೆ ಅತ್ಯಂತ ಆಗ್ರಹ ಉಂಟಾಗಿ ಏನು ಹೇಳ್ತಾನೆ, ಎಲ್ಲವೋ ಮೂರ್ಖ, ನೀನು ನೋಡಿದ್ರೆ ಹೀಗೆ ಉನ್ಮತ್ತನಾಗಿದ್ದೀಯಾ, ನಿನ್ನ ದುರಹಂಕಾರದಿಂದ ನನ್ನ ತಪಸ್ಸಿಗೆ ತೊಂದರೆ ಆಗಿದೆ, ಆದ್ದರಿಂದ ನೀನು ಮದ್ದಾನೆಯೇ ಆಗುವುದು ಶಾಪ ಕೊಟ್ಬಿಡ್ತಾನೆ. ಆವಾಗ ಅವನಿಗೆ ಅರ್ಥ ಆಗುತ್ತೆ ನಾ ಮಾಡಿದ ತಪ್ಪು ಅಂತ. ಸರಿ ಕ್ಷಮಿಸು ಅಂತ ಕೇಳಿಕೊಂಡಾಗ ಅವನು ಮತಂಗ ದಯಾಮಯ, ಅದರಿಂದ ಅವನು ಕರುಣೆ ತೋರಿಸಿ, ಅಪ್ಪ ನೀನೇನು ಚಿಂತಿಸಬೇಡ, ಇಕ್ಷ್ವಾಕು ವಂಶದಲ್ಲಿ ಅರಸನೊಬ್ಬ ನಿನ್ನ ಕುಂಭಸ್ಥಳವನ್ನು ಹೊಡಿತಾನೆ, ಆಗ ನಿನಗೆ ಶಾಪ ವಿಮುಕ್ತಿಯಾಗಿ ಹಿಂದಿನ ರೂಪವನ್ನು ಪಡಿತೀಯ, ಹೋಗು ಅಂತ ಕಳಿಸ್ಕೊಟ್ಬಿಡ್ತಾನೆ. ನಂತರ ಮತಂಗನ ಶಾಪದ ಕಾರಣ ಮತ್ತಗಜವಾಗಿ ವಿಹರಿಸ್ತಾ ಇಕ್ಷ್ವಾಕು ವಂಶದ ಅರಸನಾದ ಅಜನ ಸೈನ್ಯ ಸಮೂಹವನ್ನು ಚೆಲಾಪಿಲ್ಲಿ ಮಾಡ್ತಾ ಇರ್ತಾನೆ. ಒಂದು ಸತಿ ರಾಜನ ಕೋಪ ಬಂದು ಒಂದು ಬಾಣವನ್ನು ಪ್ರಯೋಗಿಸಿ ಆನೆಯ ಕುಂಭಸ್ಥಳವನ್ನು ಪ್ರಹರಿಸ್ತಾನೆ. ತಕ್ಷಣವೇ ಆ ಮದ್ದಾನೆ ಶರೀರವನ್ನು ತ್ಯಜಿಸಿ ದಿವ್ಯ ರೂಪ ಬರುತ್ತೆ. ಸರಿ, ಗಂಧರ್ವ ತನ್ನ ರೂಪ ಪಡ್ಕೊಂಡು ಹಿಂದಿನ ಜನ್ಮದ ಶಾಪದ ವೃತ್ತಾಂತವನ್ನು ತಿಳಿದುಕೊಂಡು ಅಜಮಹಾರಾಜನಿಗೆ ನಮಸ್ಕರಿಸಿ ಒಂದು ದಿವ್ಯಾಸ್ತ್ರವನ್ನು ಕೊಟ್ಟು ಉಪದೇಶ ಮಾಡಿ ವಾಪಸ್ಸು ಹೊರಟೋಗ್ತಾನೆ. ಈ ಕಡೆ ಗೌತಮ ವಂಶಸ್ಥನಾಗಿರ್ತಕ್ಕಂಥ ಮತಂಗ ಗೌತಮನೆಂಬ ನಾಮಧೇಯವನ್ನು ಪಡೆದು ನಿಷ್ಠಾಗರಿಷ್ಠನಾಗಿ ಏಕಾಂತದಲ್ಲಿ ತಪಸ್ಸನ್ನು ಮಾಡ್ತಾ ಇದ್ದಾಗ ಒಂದು ದಿವಸ ತಪಸ್ಸಿನಿಂದ ಹೊರಗಿನ ಪ್ರದೇಶಕ್ಕೆ ಬಂದು ನಿಂತ್ಕೊಳ್ತಾನೆ. ಅಲ್ಲಿ ಒಂದು ಹೆಣ್ಣಾನೆ ಒಂದು ಮರಿಯಾನೆಯನ್ನು ಹಡೆದು ತಕ್ಷಣವೇ ಸತ್ತೋಗ್ಬಿಡುತ್ತೆ. ಇದು ಬೇಜಾರಾಗುತ್ತೆ ಮತಂಗಂಗೆ. ಆ ನೋಡಿ ಅವನೇನು ಮಾಡ್ತಾನೆ, ಅದನ್ನು ತನ್ನ ಆಶ್ರಮ ಕರ್ಕೊಂಬಂದ ಮಗುನ, ಆ ಆನೆ ಮರಿನ ಪ್ರೀತಿ ವಾತ್ಸಲ್ಯಗಳಿಂದ ಪೋಷಿಸ್ತಾನೆ. ಆನೆ ಚೆನ್ನಾಗಿ ಬೆಳೆಯೋಕ್ಕೆ ಶುರುವಾಗಿ ಬೆಳೆಯುತ್ತೆ. ಮತಂಗ ಅದನ್ನು ತನ್ನ ಮಗನ ಸಮಾನವಾಗಿ ಪ್ರೀತಿಸ್ತಾ ಇರ್ತಾನೆ. ಆನೆ ಕೂಡ ಮತಂಗನನ್ನು ತಂದೆ ಥರನೇ ಪುರಸ್ಕರಿಸ್ತಾ ಇರುತ್ತೆ. ಮುನಿ ಏನೇ ಅಗ್ನಿಹೋತ್ರಗಳೆಲ್ಲ ಮಾಡ್ತಾ ಇರ್ತಾನೆ, ಯಜ್ಞಯಾಗಾದಿಗಳನ್ನು ಮಾಡ್ತಿರ್ತಾನೆ. ಅದಕ್ಕೆಲ್ಲ ಇದು ಏನೇನು ಬೇಕೋ ಸಮಿತಿಗಳನ್ನೆಲ್ಲ ತಂದು ಕೊಡ್ತಾ ಇರುತ್ತೆ. ಅವನು ಪೂಜೆ ಮಾಡೋ ಸಮಯದಲ್ಲಿ ಸರೋವರದಲ್ಲಿ ಸ್ನಾನ ಮಾಡ್ಕೊಂಡು ಪವಿತ್ರವಾಗಿ ತನ್ನ ಸಣ್ಣ ಸೊಂಡಲಿನಿಂದ ತಾವರೆ ಹೂಗಳನ್ನ ಕಿತ್ತು ತಂದು ಕೊಡ್ತಾ ಇರುತ್ತೆ. ಆಮೇಲೆ ತನ್ನ ಸೊಂಡಲಿನಲ್ಲಿ ನೀರು ತುಂಬಿಸ್ಕೊಂಬಂದು ಆಶ್ರಮವನ್ನೆಲ್ಲ ಕ್ಲೀನ್ ಮಾಡ್ತಿರುತ್ತೆ ಆ ಆನೆ. ಮತ್ತು ಕಣ್ಮುಚ್ಚಿ ಧ್ಯಾನ ಮಾಡ್ತಿರ್ಬೇಕಾದ್ರೆ ಮತಂಗ ಮುನಿ ಆನೆ ಆವಾಗ ರೆಸ್ಟ್ ತೊಗೊಳ್ತಾ ಇರುತ್ತೆ, ಉಳಿದ ಟೈಮಲ್ಲೆಲ್ಲ ಸಹಾಯ ಮಾಡ್ತಿರುತ್ತೆ. ಆ ಮುನಿ ತಪ ಸಮಾಧಾನ ಸ್ಥಿತಿಯಿಂದ ಎಚ್ಚೆತ್ತು ಹೊರಗೆ ಬಂದ ಮೇಲೆ ಆನೆ ಎದ್ದು ನಿಂತ್ಕೊಂಡು ಮುನಿಗೆ ಮಾತಾಡಿಸ್ತಾ ಇರುತ್ತೆ. ಮುನಿಯ ಮನಸ್ಸನ್ನ ಅರ್ಥಕೊಂಡು ಅವನಿಗೇನೇನು ಬೇಕೋ ಅದನ್ನೆಲ್ಲ ತಂದು ಕೊಡ್ತಿರುತ್ತೆ. ಮತಂಗ ಆಶ್ರಮ ಬಿಟ್ಟು ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಬರೋದ್ರೊಳಗಡೆ ಆಶ್ರಮವನ್ನು ಎಲ್ಲ ರೀತಿಯಲ್ಲೂ ಕಾಪಾಡ್ಕೊಳ್ತಾ ಇರುತ್ತೆ, ಚೆನ್ನಾಗಿ ನೋಡ್ಕೊಳ್ತಾ ಇರುತ್ತೆ. ಹೀಗೆ ಅವನ ಹೃದಯವನ್ನು, ಮತಂಗ ಮಹರ್ಷಿಯ ಹೃದಯವನ್ನು ಅದು ಗೆದ್ಕೊಂಡ್ಬಿಡುತ್ತೆ. ಇಂದ್ರಂಗೂ ಕೂಡ ಆನೆ ಮತ್ತು ಮತಂಗರ ಒಂದು ತಂದೆ ಮಗನ ಸ್ನೇಹವನ್ನು ನೋಡಿ ಅವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಮುಂಚೆಯಿಂದಲೂ ಮತಂಗ ಅಂದರೆ ದೇವೇಂದ್ರಂಗೆ ಬಹಳ ಇಷ್ಟ, ಯಾಕೆಂದರೆ ಇಪ್ಪತ್ತು ಸರ್ತಿ ಅವನು ವರ ಕೊಡೋಕೆ ಬರ್ತಾನೆ ಇರ್ತಾನಲ್ಲ. ಹಾಗಾಗಿ ಮತಂಗೋ ಮತಂಗನಿಗೆ ಯಾವುದಾದ್ರೂ ಒಳಿತನ್ನು ಮಾಡಲೇಬೇಕು ಅಂತ ಇಚ್ಛೆನೂ ಇರುತ್ತೆ. ಅವನನ್ನು ಪರೀಕ್ಷಿಸಿ ಪುಣ್ಯಲೋಕಗಳನ್ನು ಪ್ರಸಾದಿಸಲಿಕ್ಕೋಸ್ಕರ ಅವನೇನು ಮಾಡ್ತಾನೆ, ಇಂದ್ರ ರಾಜನ ವೇಷ ಧರಿಸಿ ಬಂದು, ಮತಂಗ, ನಾನೊಬ್ಬ ರಾಜೇಂದ್ರ, ನೀನು ಬೆಳೆಸ್ತಿರ್ತಕ್ಕಂಥ ಈ ಆನೆ ಮರಿ ನನಗೆ ಕೊಡು, ನನಗೆ ಇದರ ಅಗತ್ಯ ಇದೆ, ಈಗಿಂದ ಈಗಲೇ ಇದನ್ನು ನಾನು ತೊಗೊಂಡು ಹೋಗಬೇಕು ಅಂತ ಆಸೆ ಆಗಿದೆ, ಕೊಡ್ತೀಯಾ ಅಂತ ಕೇಳ್ತಾನೆ. ಆಗ ಮುನಿ ಹೇಳ್ತಾನೆ, ಆರ್ಯ, ಇದು ನನ್ನನ್ನು ಒಳ್ಳೆ ಮಗನ ಥರ ನನ್ನ ನನ್ನನ್ನು ಒಳ್ಳೆ ಮಗ ಹೇಗೆ ನೋಡ್ಕೋಬೇಕು ಹಾಗೆ ನನ್ನ ಕಾಪಾಡ್ತಾ ಇದೆ, ಮನುಷ್ಯರ ಬುದ್ಧಿಗಿಂತಲೂ ಶ್ರೇಷ್ಠವಾಗಿದೆ ಇದ್ರ ಬುದ್ಧಿ, ಆದ್ದರಿಂದ ನನ್ನ ಪ್ರಾಣ ಸಮಾನವಾಗಿರ್ತಕ್ಕಂಥದ್ದನ್ನು ನಾನು ಕೊಡಲಾರೆ ಅಂತ ಹೇಳಿದಾಗ ಇಂದ್ರ ಹೇಳ್ತಾನೆ, ಮುನಿಶ್ರೇಷ್ಠ, ನಿನ್ಗೆ ಒಂದು ಸಾವಿರ ಗೋವುಗಳನ್ನು ಕೊಡ್ತೇನೆ, ಬೇಕಾದಷ್ಟು ಸುವರ್ಣ ನಾಣ್ಯಗಳನ್ನು ಕೊಡ್ತೇನೆ, ಸಾವಿರ ಮಾತುಗಳೇಕೆ ಮಹರ್ಷಿ, ನೀನು ಏನನ್ನು ಕೇಳಿದ್ರೂ ಕೊಡ್ತೀನಿ, ನೀನೊಬ್ಬ ಬಡ ಬ್ರಾಹ್ಮಣ, ಈ ಪ್ರಾಣಿಯಿಂದ ನಿನಗೇನು ಲಾಭ, ಯಾಕೆ ಹಠ ಮಾಡ್ತಾ ಇದೆಯಾ, ಕೊಟ್ಟುಬಿಡು ಅಂತ ಕೇಳಿದಾಗ ಮತಂಗ ಹೇಳ್ತಾನೆ, ಹೇ ರಾಜ, ನೀನು ಹೇಳ್ತಿರ್ತಕ್ಕಂಥ ಮಾತು ಮಾತು ಬಹಳ ವಿಚಿತ್ರವಾಗಿದೆ. ಈ ಬಡ ಬ್ರಾಹ್ಮಣನಿಗೇಕೆ ಆನೆ ಅಂತ ನುಡಿದಿದ್ದು ನೀನೇ, ವಿಧ ವಿಧವಾದ ಸುವರ್ಣರತ್ನಗಳನ್ನು ಕೊಡ್ತೀನಿ ಅಂತ ಹೇಳ್ತಾ ಇರೋದು ನೀನೇ, ಅದನ್ನು ತೆಗೆದುಕೊಂಡು ನಾನೇನು ಮಾಡಲಿ, ನಾನು ಈ ಆನೇನು ಮಾತ್ರ ಕೊಡೋಲ್ಲ, ಕೊಡಲಾರೆ ಅಂತ ಹೇಳಿದಾಗ ರಾಜ ಹೇಳ್ತಾನೆ, ಮುನಿ, ನೀನಿನ್ನು ಈ ಆನೆ ಮೇಲಿನ ಆಸೆಯನ್ನು ಬಿಟ್ಬಿಡು, ನಾನು ರಾಜನಾಗಿದ್ದೇನೆ, ನನ್ನ ವಾಹನವಾಗಿ ಈ ಆನೆ ಆನೆಯನ್ನು ತೆಗೆದುಕೊಂಡ್ರೆ ನೀನೇನು ಮಾಡೋಕ್ಕಾಗಲ್ಲ, ಅದು ಲೇಷ ಮಾತ್ರವೂ ದೋಷ ಆಗೋದಿಲ್ಲ, ಆದ್ದರಿಂದ ಇದನ್ನು ಕರೆದೊಯ್ತೀನಿ ಅಂತ ಹೇಳಿದಾಗ ಮತಂಗ ಹೇಳ್ತಾನೆ, ರಾಜ, ಪುಣ್ಯ ಮಾಡಿದವರು ಸಂತೋಷವಾಗಿರ್ತಕ್ಕಂತಹ ಸ್ಥಳ, ಪಾಪಕರ್ಮಿಗಳು ದುಃಖತಪ್ತವಾಗಿರ್ತಕ್ಕಂಥ ಸ್ಥಳವೂ ಆಗಿರ್ತಕ್ಕಂಥ ಯಮನ ಸಭೆಗೆ ಹೋಗಿಯ, ನಾನಲ್ಲಿ ನಿನಗೆ ಆನೆಯನ್ನು ಕೊಡ್ತೇನೆ ಅಂತ ಹೇಳ್ತಾನೆ. ಆಗ ಮುನಿ ಮಾತುಗಳನ್ನು ಕೇಳಿದ ರಾಜ, ಆರ್ಯ, ಯಮರಾಜನ ಸಭೆಗೆ ನಾಸ್ತಿಕರಾದವರು ಪಾಪಾತ್ಮರು ಬರಲು ಸಾಧ್ಯವೇ ಹೊರತು ನಾನು ಬರಲಾರೆ, ಯಮ ನಿನ್ನನ್ನು ಗೌರವಿಸ್ತಾನೆ, ಆದ್ದರಿಂದ ನೀನು ಯಮನ ಸಭೆಗೆ ಬಾ ಅಂತ ಮುನಿ ಹೇಳ್ತಾನೆ. ಇಲ್ಲ, ನಾನು ಬರಲಾರೆ, ತಂದೆ ತಾಯಂದ್ರನ್ನು ಅತ್ಯಂತ ಭಕ್ತಿಯಿಂದ ಸೇವಿಸಿದವರನ್ನು ಮಾತ್ರವೇ ಅವನು ಗೌರವಿಸ್ತಾನೆ ಅಂತ ರಾಜ ಉತ್ತರ ಕೊಡ್ತಾನೆ. ಆಗ ಮತಂಗ, ರಾಜ ಹಾಗಿಲ್ದಿದ್ರೆ ಮಂದಾಕಿನಿ ನದಿಯ ತೀರಕ್ಕೆ ಬಾ ಹೋಗೋಣ ಅಂತಾನೆ. ಅಲ್ಗೂ ನಾ ಬರಲಾರೆ, ಯಾಕೆಂದರೆ ಅಶ್ವಮೇಧ ಯಾಗ ಮಾಡಿದವರಿಗೆ ಮಾತ್ರವೇ ಅಲ್ಲಿ ಪ್ರವೇಶವಷ್ಟೇ ಅಂತಾನೆ. ಹಾಗಾದರೆ ಗೋಲೋಕಕ್ಕೆ ಹೋಗೋಣ ಅಂತ ಹೇಳಿದಾಗ ಅಲ್ಲಿಗೆ ಬರುವ ಅರ್ಹತೆಯೂ ನನಗಿಲ್ಲ. ತೀರ್ಥ ದರ್ಶನ ಮಾಡಿದವರು, ಗೋದಾನ ಮಾಡಿದ ಪುಣ್ಯಾತ್ಮರು, ಬ್ರಹ್ಮಚರ್ಯಲ್ಲಿ ದೀಕ್ಷೆಯುಳ್ಳವರು ಅಲ್ಲಿಗೆ ಹೋಗಲು ಅರ್ಹರು. ಹಾಗಾದರೆ ಹೇ ರಾಜ, ಶೀತೋಷ್ಣ ಸುಖ ದುಃಖ ದ್ವಂದ್ವಗಳಿಗೆ ಅತೀತನಾಗಿರ್ತಕ್ಕಂಥ ಬ್ರಹ್ಮಲೋಕಕ್ಕೆ ಹೋಗೋಣ ಬಾ ಅಂದಾಗ ರಾಜ, ಮುನೀಂದ್ರ, ದೇಹದಿಂದ ಮುಕ್ತರಾದವರು, ವ್ರತಮ ನೇಮನಿಷ್ಠಗಳಲ್ಲಿ ನಿಷ್ಠಾತರು, ಸತತವಾಗಿ ಪುಣ್ಯಕರ್ಮಗಳನ್ನು ಆಚರಿಸಿದವರು, ಅಧ್ಯಾತ್ಮನಿರತರು ಮೊದಲಾದ ಮಹಾತ್ಮರು ಇರುವ ಸ್ಥಳವಾಗಿರ್ತಕ್ಕಂಥ ಜಾಗವಾದ್ರಿಂದ ನಾನು ಅಲ್ಲಿಗೆ ಬರಲಾರೆ ಅಂತ ಹೇಳಿದಾಗ ಇಂತಹ ಸಮಾಧಾನಗಳನ್ನು ಕೇಳಿದ ಮತಂಗ, ಅಹುದೇ, ಈಗ ನನಗೆ ಸತ್ಯದ ಅರಿವಾಯಿತು, ರಾಜಪುತ್ರನಲ್ಲ, ರಾಜನ ರೂಪ ಧರಿಸಿ ಬಂದಿರುವ ಇಂದ್ರನೇ ನೀನು, ಯಾಕೆ ಈ ಮೋಸ, ಯಾಕೆ ಈ ವ್ಯಾಪಾರ, ಈ ಥರದ ಮೋಸದ ವ್ಯಾಪಾರ, ಯಾವ ಸಂಪತ್ತಿಗಾಗಿ ನಿನ್ನ ಇಲ್ಲಿಗೆ ಬರೋಣವಾಯಿತು ಅಂತ ಕೇಳಿದಾಗ ಇಂದ್ರ ತನ್ನ ನಿಜರೂಪವನ್ನು ತೋರಿ, ಮತಂಗ ಮುನಿ, ನಿನ್ನ ಇಚ್ಛೆಯನ್ನು ತಿಳಿಸು, ಕೊಡಲು ನಾನು ಸಿದ್ಧವಾಗಿದ್ದೇನೆ ಅಂತ ಹೇಳ್ತಾನೆ. ಮತಂಗ, ದೇವೇಂದ್ರ, ಪುತ್ರ ಸಮಾನ ಎಂದು ಅನಿಸಿರ್ತಕ್ಕಂಥ ಈ ಆನೆಯನ್ನು ನನ್ನಿಂದ ದೂರ ಮಾಡಬೇಡ ಅಂತ ಕೇಳಿಕೊಂಡಾಗ ಮುನೀಂದ್ರ, ನಿನ್ನ ಇಚ್ಛೆ ಇದ್ದಂತೆಯೇ ಆಗಲಿ, ನಾನು ಯಾರೆಂದು ತಿಳಿಯುವ ಸಾಮರ್ಥ್ಯತೆ ನಿನಗಿದೆಯೋ ಇಲ್ವೋ ಎಂದು ಪರೀಕ್ಷಿಸುವ ಸಲುವಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ ಅಷ್ಟೇ. ಆನೆಯ ಆಸೆಗಾಗಿ ನಾನು ಬಂದಿಲ್ಲ ಅಂತ ತಿಳ್ಕೋ. ನಿಗೂಢವಾದ ನನ್ನನ್ನು ತಿಳಿಯೋಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಮಹಾ ತಪಸ್ಸಂಪನ್ನನಾದ ನೀನು ನನ್ನನ್ನು ಕಂಡೆ. ನಿನ್ನ ತಪಸ್ಸಿದ್ಧಿಯ ಫಲವಾಗಿ ನಿನಗೂ ನಿನ್ನ ಈ ಪುತ್ರನಿಗೂ ಸುವರ್ಲೋಕ ಸೌಖ್ಯವನ್ನು ಸಿದ್ಧಿಗೊಳಿಸ್ತೇನೆ. ಇಲ್ಲಿರ್ತಕ್ಕಂಥ ಈ ವಿಮಾನವನ್ನು ಹತ್ತಿ ನನ್ನ ಲೋಕಕ್ಕೆ ಬಂದು ನನ್ನ ಸ್ನೇಹಿತರಾಗಿ ಸೌಖ್ಯದಿಂದಿರಿ ಅಂತ ಹೇಳಿದಾಗ ತಕ್ಷಣವೇ ಮಾತಲಿಯ ರಥವನ್ನು ತಂದು ನಿಲ್ಲಿಸ್ತಾನೆ. ಇಂದ್ರನ ಆದೇಶದಂತೆ ಮತಂಗ ಮುಂಚೆ ಗಜಪುತ್ರನನ್ನು ಹತ್ತಿಸಿ ನಂತರ ತಾನು ವಿಮಾನವನ್ನು ಹತ್ತಿಕೊಳ್ಕೊಂಡು ದೇವರಾಜನ ಜೊತೆ ಮಹಾಮಹಿತಾತ್ಮರು ಸಹ ವೀಕ್ಷಿಸಲೂ ಅಸಾಧ್ಯವಾಗದಂತಹ ಇಂದ್ರಲೋಕದಲ್ಲಿ ಅನಂತಕಾಲ ಸುಖವಾಗಿದ್ದು ನಂತರ ಚಂಡದೇವನಾಗಿ ಜನಿಸಿ ಸಮಸ್ತ ಪ್ರಜೆಗಳ ಮನಸ್ಸನ್ನು ರಂಜಿಸುತ್ತಾ ವಿರಾಜಿಸ್ತಾನೆ. ಧನ್ಯವಾದಗಳು.